Silicon city ಬೆಂಗಳೂರಿನಲ್ಲಿ ಸೈಟ್ ಖರೀದಿ ಮಾಡಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಬೇಕಾ? ಏಷ್ಯಾದ ಅತಿ ದೊಡ್ಡ ಬಡಾವಣೆಗೆ ಹೆಸರುವಾಸಿಯಾಗಿರುವಂತಹ surya city ಫೋರ್ತ್ ಫೇಸ್ ನ ಈ ಒಂದು ಲೇಔಟ್. ಬಹಳ ಮುಖ್ಯವಾಗಿ ಕಾವೇರಿ ನೀರು ಸಿಗುತ್ತಾ ಅನ್ನುವಂತಹ ಪ್ರಶ್ನೆ.
ನಿಮ್ಗೆ ಇದೇ ಪ್ರಾಜೆಕ್ಟ್ ಗೆ surya city phase four ಅನ್ನೋ ಪ್ರಾಜೆಕ್ಟ್ ಮಾತ್ರ ವಾಟರ್ ಕನೆಕ್ಟಿವಿಟಿ ಅಂದ್ರೆ ಕಾವೇರಿ ವಾಟರ್ ಕನೆಕ್ಟಿವಿಟಿ ಕೊಟ್ಟಿರೋದು. ನಾವು ಆಲ್ಮೋಸ್ಟ್ ಒಂದು ಫಿಫ್ಟಿ ಏಕರ್ಸ್ ಅಲ್ಲಿ ಥೀಮ್ ಪಾರ್ಕ್ ಮಾಡ್ತಾ ಇದೀವಿ.
ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಲೋನ್ ಸೌಲಭ್ಯ ಇದೆಯಾ ಅಂತ ಕೇಳ್ತಾರೆ.
ಎಂಟೈರ್ ಬ್ಯಾಂಗ್ಳೂರಿಂದ ಯಾವ ಕಾರ್ನರ್ ಇಂದ ಬಂದ್ರು ನಾವು ಈ ಪ್ರಾಜೆಕ್ಟ್ ರೀಚ್ ಆಗ್ತಿಲ್ಲ. ನಾವು ಆಲ್ರೆಡಿ ಟೈಅಪ್ ಮಾಡ್ಕೊಂಡು ಅಪ್ರೂವ್ ಮಾಡ್ಕೊಂಡಿದೀವಿ. ಲೋನ್ ನಾವು ಮಾಡಿಸ್ಕೊಡ್ತೀವಿ ನಾವು.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸೈಟ್ ಖರೀದಿ ಮಾಡಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಬೇಕಾ? ಖಂಡಿತ ಹಾಗಿದ್ರೆ ನೀವು ಈ ಒಂದು ಲೇಔಟ್ಗೆ ಭೇಟಿ ನೀಡಲೇಬೇಕು. ಬನ್ನೇರುಘಟ್ಟ ಟು ಜಿಗಣಿ ರಸ್ತೆಯಲ್ಲಿರುವಂತಹ K H B Surya city ನಾಲ್ಕನೇ ಹಂತದಲ್ಲಿರುವಂತಹ ಈ ಒಂದು ಲೇಔಟ್ ನಲ್ಲಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಬಹುದು. ಏಷ್ಯಾದ ಅತಿ ದೊಡ್ಡ ಬಡಾವಣೆಗೆ ಹೆಸರುವಾಸಿಯಾಗಿರುವಂತಹ surya city ಫೋರ್ತ್ ಫೇಸ್ ನ ಈ ಒಂದು ಲೇಔಟ್ ಸುಮಾರು ಎರಡು ಸಾವಿರದ ನಾನೂರು ಎಕರೆ ವಿಸ್ತೀರ್ಣ ಉಳ್ಳಂತಹ ಅತಿ ದೊಡ್ಡ ಲೇಔಟ್ ನಲ್ಲಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಬಹುದು. ಹಾಗಿದ್ರೆ ಈ ಒಂದು surya city ನಾಲ್ಕನೇ ಹಂತದ ಈ ಒಂದು ಲೇಔಟ್ ನಲ್ಲಿ ಏನೆಲ್ಲ ವಿಶೇಷತೆ ಇದೆ? ಥೀಮ್ ಪಾರ್ಕ್ ಆಗಿರ್ಬೋದು ಅಥವಾ ಸ್ಕೂಲು, ಕಾಲೇಜು, ರಿಂಗ್ ರೋಡ್, ಹಾಗೆ ಎನ್ ಎಚ್ ಸೆವೆನ್ ಕೂಡ ಈ ಒಂದು ಲೇಔಟ್ಗೆ ಸಮೀಪ ಇರುವಂತದ್ದು. ಬಹಳ ಸುಂದರವಾಗಿ ಸುಸಜ್ಜಿತವಾದಂತಹ ವ್ಯವಸ್ಥೆ ಉಳ್ಳಂತಹ ಈ ಒಂದು ಲೇಔಟ್. ಬಿ ಡಿ ಎನು ಕೂಡ ಇದಕ್ಕೆ ಅಪ್ರೂವಲ್ ಆಗಿರುವಂತದ್ದು. ಹಾಗಾಗಿ ನೀವು ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ ಇದು ಒಳ್ಳೆಯ ಅವಕಾಶ ಅಥವಾ ಒಳ್ಳೆಯ ಸ್ಥಳ ಅಂತಾನೆ ಹೇಳ್ಬೋದು. ಅಂದ ಹಾಗೆ ಕಾವೇರಿ ನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಒಂದು ಲೇಔಟ್ಗೆ ಆ ವ್ಯವಸ್ಥೆ ಇರುವಂತದ್ದು. ಕುಡಿಯೋ ನೀರಿನ ವ್ಯವಸ್ಥೆಗೆ ಬರೋದಾದ್ರೆ ನಾನೀಗ ಸದ್ಯ ಈ ಒಂದು ಲೇಔಟ್ ನಲ್ಲಿ ಇದ್ದೀನಿ. ಲೇಔಟ್ ನ ಇನ್ನಷ್ಟು ಮಾಹಿತಿ ಯಾವ ರೀತಿಯಾಗಿದೆ, ಈ ಎಲ್ಲ ಸೌಲಭ್ಯದ ಬಗ್ಗೆ ನಿಮಗೆ ಪ್ರತಿಯೊಂದು ಮಾಹಿತಿಯನ್ನ ನಿಮಗೆ ನಾನು ನೀಡ್ತಾ ಹೋಗ್ತೀನಿ. ಸ್ಕ್ರೀನ್ ಮೇಲೆ ಇರುವಂತಹ ನಂಬರಿಗೆ ಫೋನ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಅಂದ್ರೆ ಈ ಒಂದು ಲೇಔಟ್ ನ ವೈಶಿಷ್ಟ್ಯತೆ ಏನೇನಿದೆ, ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ನಿಮ್ಮ ಕನಸಿನ ಮನೆ ಇಲ್ಲಿ ನಿರ್ಮಾಣ ಮಾಡಿದ್ರೆ, ಈ ಎಲ್ಲದ್ರ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಪವನ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ಹೇಳಿ, surya city ನಾಲ್ಕನೇ ಹಂತದಲ್ಲಿ ಯಾಕೆ ಸೈಟ್ ಅನ್ನ ಖರೀದಿ ಮಾಡಬೇಕು?
ಹೌದು ಸರ್,
ಕನಸಿನ ಮನೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾವಿರಾರು ಜನ ಕಾಯ್ತಾ ಇದ್ದಾರೆ.
ಹೌದು
ಹೇಳಿ ಕೇಳಿ ಸಿಲಿಕಾನ್ ಸಿಟಿ ಬೆಂಗಳೂರು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚು.
ಹೌದು ಹೌದು ಹೌದು
ಕನ್ವೆಗಳು ಅಂದ್ರೆ ಸ್ಕೂಲು, ಕಾಲೇಜು, ಆಮೇಲೆ ರಸ್ತೆ ವ್ಯವಸ್ಥೆ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ, ಬಹಳ ಮುಖ್ಯವಾಗಿ ಕಾವೇರಿ ನೀರು ಸಿಗುತ್ತಾ ಅನ್ನುವಂತಹ ಪ್ರಶ್ನೆ ಸೈಟ್ ಅನ್ನ ಕೊಂಡ್ಕೊಳ್ಳೋರಿಗೆ, ಮನೆ ನಿರ್ಮಾಣ ಮಾಡೋರಿಗೆ ಒಂದು ಪ್ರಶ್ನೆ ಇರುತ್ತೆ ಸರ್. ಅದ್ರ ಬಗ್ಗೆ ಇನ್ ಡೀಟೇಲ್ಸ್ ಹೇಳೋದಾದ್ರೆ.
Sure sir. Sir ನೋಡಿ, ಪ್ರಾಜೆಕ್ಟ್ ಬಂದು ಇದು surya city phase four ಅಂತ ನಮ್ ಕರ್ನಾಟಕ ಹೌಸಿಂಗ್ ಬೋರ್ಡ್ ಡೆವಲಪ್ಮೆಂಟ್ ಮಾಡ್ತಿರೋ ಪ್ರಾಜೆಕ್ಟ್. ಇಲ್ಲಿ ನಿಮ್ಗೆ almost two thousand four hundred acres ಅಲ್ಲಿ ಲ್ಯಾಂಡ್ ಡೆವಲಪ್ಮೆಂಟ್ ಆಗ್ತಿದೆ. ಇದು ಬಂದು ನಿಮ್ಗೆ ಏಷ್ಯಾದ ಬಿಗ್ಗೆಸ್ಟ್ ಟೌನ್ಶಿಪ್ ಸರ್. ಎಂಟೈರ್ ಏಷ್ಯಾದಲ್ಲಿ ಇದು ಬಿಗ್ಗೆಸ್ಟ್ ಟೌನ್ಶಿಪ್ ಆಗ್ತಾ ಇದೆ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಲೋವರ್ ಇನ್ಕಮ್ ಗ್ರೂಪ್ ಇಂದ ಹೈಯರ್ ಇನ್ಕಮ್ ಗ್ರೂಪ್ ವರ್ಗು ಯಾರ್ಯಾರು ಮನೆ ಕಟ್ಕೊಳ್ಳೋ ಆಸೆ ಇದೆಯೋ, ಕನ್ಸಿದೆಯೋ, ಎಲ್ಲರೂ ಇಲ್ಲಿ ಅಪ್ಲೈ ಮಾಡ್ಬೋದು. ಎಲ್ಲರಿಗೂ ಅಲಾಟ್ಮೆಂಟ್ ಆಗುತ್ತೆ ಸೈಟ್ಗಳು ಸರ್. ಅದು ಬಿಟ್ಟು ನಿಮ್ಗೆ ಕನೆಕ್ಟಿವಿಟಿ ಅಂತ ನೋಡ್ತೀನಿ ಅಂತ ಹೇಳಿದ್ರೆ ಸರ್, ನಿಮ್ಗೆ ನೈಸ್ ರೋಡ್ ಕನೆಕ್ಟಿವಿಟಿ ಸಿಗುತ್ತೆ. NICE road Bangalore Jayanagar, J P Nagar ಕಡೆಯಿಂದ.
ನೈಸ್ ರೋಡ್ ಹತ್ರ ಆಗುತ್ತಾ?
ಹೌದು, ನೈಸ್ ರೋಡ್ ಹತ್ರ ಆಗುತ್ತೆ.
ಓಕೆ.
ಮತ್ತೆ ಈ ಕಡೆಯಿಂದ ಬರ್ ನೋಡ್ತೀವಿ ಅಂತ ಹೇಳಿದ್ರೆ satellite town ring road work under under progress ಅಲ್ಲಿ ಇದೆ.
ಹಾ, ಹಾ.
ನೀವು once satellite town ring road connectivity ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಎಂಟೈರ್ ಬ್ಯಾಂಗ್ಳೂರ್ ಎಲ್ಲಿ ಬೇಕಾದ್ರೂ ನೀವು ಕನೆಕ್ಟಿವಿಟಿ ರೀಚ್ ಆಗ್ಬೋದು.
ಹಾ. ಮತ್ತೆ ಎನ್ ಎಚ್ ಸೆವೆನ್
ಹೌದು ಸರ್. ಸರ್, ಮತ್ತೆ ಇನ್ನೊಂದು ಬಂದು I R R intermediate ring road ಅಂತ ಒಂದು ಪ್ರಪೋಸಲ್ ಇದೆ. ಅದು ಬಂದು ನಿಮ್ಗೆ state highway direct N H seven ಗೆ ಕನೆಕ್ಟಿವಿಟಿ ಸಿಗುತ್ತೆ ಸರ್. ನಿಮ್ಗೆ ಕನೆಕ್ಟಿವಿಟಿ ಸಿಗುತ್ತೆ.
ಓಕೆ, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ.
ಹೌದು ಸರ್.
ಫಸ್ಟ್ ನೋಡೋದೇನಂತಂದ್ರೆ ನೀರು, ನೀರಿನ ಸೌಲಭ್ಯ ಹೇಗಿದೆ ಅನ್ನುವಂಥದ್ದು, ಅದಕ್ಕೆ ಯಾವ ರೀತಿಯಾಗಿ ವ್ಯವಸ್ಥೆಗಳು?
ಸರ್ ನೋಡಿ, ನಿಮ್ಗೆ ನೀರಿನ ಸೌಲಭ್ಯ ಇಡೀ ಎಂಟೈರ್ ಬ್ಯಾಂಗ್ಳೂರಲ್ಲಿ ನನ್ಗೆ ಗೊತ್ತಿರೋ ಹಾಗೆ ಎಲ್ಲೂ ಕಾವೇರಿ ವಾಟರ್ ಯಾವ್ದೇ ಲೇಔಟ್ಗೂ ಕೊಟ್ಟಿಲ್ಲ ಸರ್. ನಿಮ್ಗೆ ಇದೇ ಪ್ರಾಜೆಕ್ಟ್ ಗೆ surya city phase four ಅನ್ನೋ ಪ್ರಾಜೆಕ್ಟ್ ಮಾತ್ರ ವಾಟರ್ ಕನೆಕ್ಟಿವಿಟಿ ಅಂದ್ರೆ ಕಾವೇರಿ ವಾಟರ್ ಕನೆಕ್ಟಿವಿಟಿ ಕೊಟ್ಟಿರೋದು. ಈಗ ಆಲ್ಮೋಸ್ಟ್ ಸೆವೆಂಟಿ ಕ್ರೋರ್ಸ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಕನೆಕ್ಟಿವಿಟಿ ತಗೊಳ್ಳೋದಕ್ಕೋಸ್ಕರ. ಇಲ್ಲಿ ಯಾರ್ಯಾರು ಸೈಟ್ಗಳು ತಗೊಳ್ತಾರೋ ಎಲ್ಲರಿಗೂ ವಾಟರ್ ವಾಟರ್ ಫೆಸಿಲಿಟಿ ಸಿಗುತ್ತೆ, ಕಾವೇರಿ ವಾಟರ್ ಕನೆಕ್ಷನ್ ಸಿಗುತ್ತೆ. ನಿಮ್ಗೆ ನೀರಿನ ಸೌಲಭ್ಯ ಇಲ್ಲಿ ಜಾಸ್ತಿ ಅದ್ರ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಸರ್.
ಓಕೆ, ಯಾಕಂದ್ರೆ ಲೇಔಟ್ ನಲ್ಲಿ ನಾಲ್ಕು ಮೂಲೆಗಳು ನೋಡಿದ್ರು ಕೂಡ ನೀರಿನ ಟ್ಯಾಂಕ್ ಗಳು.
Correct.
ಎಷ್ಟು ಟ್ಯಾಂಕ್ ಇದೆ ಸರ್? ಎಷ್ಟು ಕೆಪಾಸಿಟಿ ಇದೆ ಇಲ್ಲಿ?
ಸರ್ ನೋಡಿ, ಇಲ್ಲಿ ಬಂದು ನಿಮ್ಗೆ almost fifteen to eighteen over tanks ಕಾಣಿಸುತ್ತೆ.
ಆಹಾ.
ನಿಮ್ಗೆ ಒಂದೊಂದು ಓವರ್ ಟ್ಯಾಂಕ್ ಬಂದು fifteen lakh litre storage capacity ಇದೆ.
ಹ್ಮ್ ಹ್ಮ್
ನಿಮ್ಗೆ total nearly around seventeen to eighteen over tanks ಕಾಣಿಸುತ್ತೆ ಸರ್ ಇಲ್ಲಿ.
ಹ್ಮ್ ಹ್ಮ್
ಮತ್ತೆ ಅದು ಬಿಟ್ಟು ನೀವು ರೋಡ್ಸ್ ನೋಡ್ತೀನಿ ಅಂದ್ರೆ, ಕನೆಕ್ಟಿವಿಟಿ ನೋಡ್ತೀನಿ ಅಂತ ಹೇಳಿದ್ರೆ, ಎಂಟೈರ್ ಬ್ಯಾಂಗ್ಳೂರ್ ಇಂದ ಯಾವ ಕಾರ್ನರ್ ಇಂದ ಬಂದ್ರು ನೀವು ಈ ಪ್ರಾಜೆಕ್ಟ್ ರೀಚ್ ಆಗ್ತೀರಾ. ಆ ತರ ಆಕ್ಸೆಸ್ ಇದೆ ಇದು ಪ್ರಾಜೆಕ್ಟ್.
ಹ್ಮ್ ಹ್ಮ್
ಮತ್ತೆ ಪ್ರಾಜೆಕ್ಟ್ ಒಳಗಡೆ ಲೇಔಟ್ ರೋಡ್ಸ್ ನೋಡ್ತೀನಿ ಅಂದ್ರೆ ನಿಮ್ಗೆ ಇಲ್ಲಿ ನೋಡ್ತಿರೋ ರೋಡ್ಸ್ ಏಯ್ಟಿ ಫೀಟ್ ಇದೆ, ಹಂಡ್ರೆಡ್ ಫೀಟ್ ರೋಡ್ಸ್ ಇದೆ, ಸಿಕ್ಸ್ಟಿ ಫೀಟ್ ರೋಡ್ಸ್ ಇದೆ, ಇಂಟರ್ಮೀಡಿಯೇಟ್ ರೋಡ್ಸ್ ಎಲ್ಲ forty sixty road, forty feet, thirty feet, sixty feet roads.
ಹೌದು. ಹ್ಮ್ ಮತ್ತೆ ಆ, ಬೆಂಗಳೂರಿಗೆ ಬರುವಂತವ್ರು ಅಥವಾ ಬೆಂಗಳೂರಿನಲ್ಲೇ ಇರುವಂತವರಿಗೆ ಒಂದು ಸೈಟ್ ಅನ್ನು ಖರೀದಿ ಮಾಡಬೇಕು ಆ ಅನ್ನುವಂಥದ್ದು ಇರುತ್ತೆ, ಮನೆ ಕಟ್ಟಬೇಕು ಅಂತ ಹೇಳಿ.
ಹೌದು ಹೌದು correct sir, correct correct correct.
ಅದರಲ್ಲಿ ಫಸ್ಟ್ ನೋಡೋದು ಯಾವುದು ಅಂತ ಹೇಳಿದ್ರೆ ನಮಗೆ ಪಾರ್ಕ್ ಇದೆಯಾ ಅಂತ ಒಂದು, ಇನ್ನೊಂದು school college.
ಹೌದು ಹೌದು Sure sir. Sir ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈಗ ಪಾರ್ಕ್ಸ್ ಅಂತ ನೋಡ್ತೀರಾ ಸರ್, ಈಗ ನಾವು ಆಲ್ಮೋಸ್ಟ್ ಒಂದು ಫಿಫ್ಟಿ ಏಕರ್ಸ್ ಅಲ್ಲಿ ಥೀಮ್ ಪಾರ್ಕ್ ಮಾಡ್ತಾ ಇದೀವಿ with Vivekananda biggest statue.
Hmm
Almost one fifty feet ಅಲ್ಲಿ ಸ್ಟ್ಯಾಚ್ಯೂ ಬರ್ತಾ ಇದೆ ವಿವೇಕಾನಂದ ಅವ್ರದ್ದು.
ಹ್ಮ್
ಅದು ಬಿಟ್ಟು ಸ್ಕೂಲ್ಸ್ ಕಾಲೇಜಸ್ ಅಂತ ನೋಡ್ತೀರಾ, ಕಮರ್ಷಿಯಲ್ ಪ್ಲೇಸ್ ಅಲಾಟ್ಮೆಂಟ್ ಮಾಡಿದೀವಿ ಸರ್.
ಎಷ್ಟು ಹತ್ರ ಆಗುತ್ತೆ ಥೀಮ್ ಪಾರ್ಕು?
ನಿಮ್ಗೆ ಥೀಮ್ ಪಾರ್ಕ್ ಗೆ ಪ್ರಾಜೆಕ್ಟ್ ಮೇನ್ ಎಂಟ್ರೆನ್ಸ್ ಇಂದ ನಿಮ್ಗೆ ಆಲ್ಮೋಸ್ಟ್ ಒಂದು five hundred to six hundred meters, half half kilometer ಆಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟು ನೀವು ಸ್ಕೂಲ್ಸ್ ಕಾಲೇಜಸ್ ನೋಡ್ತಿದೀನಿ ಅಂತ ಹೇಳಿದ್ರೆ ಮೈನ್ ಇದು ಬಂದು ಪ್ರಾಜೆಕ್ಟ್ ಮೈನ್ ಸರ್ಕಲ್.
ಹ್ಮ್
ಇಲ್ಲಿಂದ ನಿಮ್ಗೆ ಆಲ್ಮೋಸ್ಟ್ ಒಂದು ಒನ್ ಕಿಲೋಮೀಟರ್ ಅಲ್ಲಿ ಒನ್ ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಿಮ್ಗೆ ಬಿರ್ಲಾ ಕಡೆಯಿಂದ ಸ್ಕೂಲ್ಸ್ ಬರ್ತಿದೆ, ಕಾಲೇಜ್ ಬರ್ತಿದೆ, ಹಾಸ್ಪಿಟಲ್ಸ್ ಬರ್ತಾ ಇದೆ,
ಹ್ಮ್
ಮತ್ತೆ ಗವರ್ನಮೆಂಟ್ ಆಫೀಸರ್ಸ್ ಬರ್ತಾ ಇದೆ ಸಿವಿಕ್ ಕಮ್ಯುನಿಟೀಸ್ ಏರಿಯಾದಲ್ಲಿ.
ಹ್ಮ್ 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 ಎಸ್, ಹಾಗಿದ್ರೆ ಕನಸಿನ ಮನೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಇದೊಂದು ಉತ್ತಮವಾದಂತಹ ಲೇಔಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೌದು ಸರ್, hundred percent hundred percent sir. ನಿಮ್ಗೆ ಇಲ್ಲಿ ನಾನು ಹೇಳ್ದಂಗೆ ಸರ್, ನಿಮ್ಗೆ ಲೋವರ್ ಇನ್ಕಮ್ ಗ್ರೂಪ್ ಇಂದ ಹೈಯರ್ ಇನ್ಕಮ್ ಗ್ರೂಪ್ ವರ್ಗು ಅವರ ಟೇಸ್ಟ್ ತಕ್ಕನಂತೆ ಅವ್ರಿಗೆ ಕಮರ್ಷಿಯಲ್ ರೆಸಿಡೆನ್ಷಿಯಲ್ ಸೈಟ್ಸ್ ಬೇಕಾದ್ರೆ ರೆಸಿಡೆನ್ಷಿಯಲ್ ಸೈಟ್ ಸಿಗುತ್ತೆ, ಕಮರ್ಷಿಯಲ್ ಬೇಕಾದ್ರೆ ಕಮರ್ಷಿಯಲ್ ಸೈಟ್ ಸಿಗುತ್ತೆ.
ಹ್ಮ್
ನಮ್ಮಲ್ಲಿ ಎರಡು ಅವೈಲಬಲ್ ಇದೆ. ನೀವು ಬಂದು ಸೈಟ್ ನೋಡಿ, ಸೈಟ್ ವಿಸಿಟ್ ಮಾಡಿ, ನಿಮ್ಗೆ ಡೆವಲಪ್ಮೆಂಟ್ ಎಲ್ಲ ತೋರಿಸ್ತೇವೆ.
ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಲೋನ್ ಸೌಲಭ್ಯ ಇದೆಯಾ ಅಂತ ಹೇಳಿ ಕೇಳ್ತಾರೆ.
ಹೌದು sir, hundred percent
ಬಹುತೇಕ ಅಂದ್ರೆ ಇ ಎಂ ಐಗೆ ಜಾಸ್ತಿ ಎಲ್ಲರೂ ಕೂಡ ಇ M I ಅಂದ್ರೆ ಆ ತಿಂಗಳ ಸಂಬಳ ಇರುವಂತದ್ದು.
correct
ಹಾಗಾಗಿ ನಮಗೆ ಮಂತ್ಲಿ ಇ ಎಂ ಐ ಸೌಲಭ್ಯ ಇದೆಯಾ ಅಂತ ಕೇಳ್ತಾರೆ.
sir, hundred percent ಹೌದು ಸರ್.
ಅದಕ್ಕೆ ಯಾವ ರೀತಿಯಾಗಿ ಯಾವ ಬ್ಯಾಂಕ್ ಟೈಪ್ ಆಗಿರುವಂತದ್ದು ಅದಕ್ಕೆ?
ಸರ್ ನೋಡಿ, ನಿಮ್ಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಪ್ಲಸ್ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ನಾವು ಟೈಅಪ್ ಮಾಡ್ಕೊಂಡಿದೀವಿ.
ಹ್ಮ್
ಮೇನ್ಲಿ ನಾವು ಹೋಗ್ತಿರೋದು S B I, H D F C, I C I C I, L I C, I F L, Tata Capital, ಸುಮಾರು ಬ್ಯಾಂಕ್ಸ್ ಅವೈಲಬಲ್ ಟೈಅಪ್ ಮಾಡ್ಕೊಂಡಿದೀವಿ.
hmm hmm ಹ್ಮ್ ಹ್ಮ್
ನೀವು ಲೋನ್ಗೆ ಏನು ಚಿಂತೆ ಮಾಡುವಂಗಿಲ್ಲ ಸರ್. ನಾವು ಆಲ್ರೆಡಿ ಟೈಅಪ್ ಮಾಡ್ಕೊಂಡು ಅಪ್ರೂವ್ ಮಾಡ್ಕೊಂಡಿದೀವಿ. ಲೋನ್ ನಾವು ಮಾಡಿಸ್ಕೊಡ್ತೀವಿ ನಮ್ ಕಡೆಯಿಂದ
ಎಸ್, ಒಂದ್ ವೇಳೆ ಇನ್ನ ಕಸ್ಟಮರ್ ಕಸ್ಟಮರ್ ಯಾವ ರೀತಿಯಾಗಿ ನಿಮ್ಮ ಸೇವೆಗಳು ಸಿಗುತ್ತೆ ಅನ್ನೋ service ಹೇಗಿದೆ ಅಂತ?
sir. Hundred percent sir, hundred percent. ನೋಡಿ, ಈಗ ಅವ್ರ ಮನೆ ತಗೊಬೇಕು ಅಂತ ಬರ್ತಾರೆ, ನಮ್ಮ ನಮ್ಮ ಮೇಲೆ ಟ್ರಸ್ಟ್ ಇಟ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಅವರು ಸೈಟ್ ತಗೊಂಡೋಗಿ ಸೈಟ್ ತಗೊಳ್ಳೋದ್ರಿಂದ ಹಿಡಿದು ಹಿಡಿದು ರಿಜಿಸ್ಟ್ರೇಷನ್ ಆಗೋವರೆಗೂ ನಾವು ಅವ್ರ ಜೊತೆ ಎಂಟೈರ್ ಡಾಕ್ಯುಮೆಂಟೇಶನ್ ಪ್ರೊಸೆಸ್ ಆಗ್ಲಿ, ಅಗ್ರಿಮೆಂಟ್ ನೋಡ್ಕೊಳ್ಳೋದಾಗ್ಲಿ, ರಿಜಿಸ್ಟ್ರೇಷನ್ ಪ್ರೋಸೆಸ್ ಆಗ್ಲಿ, ಎಲ್ಲ ನಮ್ ಕಡೆಯಿಂದ ನಾವು ಸರ್ವಿಸ್ ಮಾಡ್ಕೊಡ್ತೀವಿ ಸರ್.
ಹ್ಮ್
ಅದ್ರ ಜೊತೆಗೆ ಅವ್ರ ಕನ್ಸ್ಟ್ರಕ್ಷನ್ ಏನಾದ್ರು ನೋಡ್ತೀನಿ ಅಂತ ಹೇಳಿದ್ರು, ನಾವು we are the vendors for construction. ನೀವು ಕನ್ಸ್ಟ್ರಕ್ಷನ್ ನಮ್ಗೆ ಟೈಪ್ ಮಾಡಿ.
ಅಂದ್ರೆ ಮನೆ ನಿರ್ಮಾಣ ಮಾಡ್ಲಿಕ್ಕೂ ನೀವು support ಮಾಡ್ತೀರಾ?
Correct correct correct
S, ಒಂದ್ ಕಡೆ ಸೈಟ್ ತಗೊಳ್ಳುವಂತದ್ದು, ಇನ್ನೊಂದು ಮನೆ ನಿರ್ಮಾಣ ಮಾಡುವಂತದ್ದು.
correct correct. ಮತ್ತೆ ಡಾಕ್ಯುಮೆಂಟೇಶನ್ ವೈಸ್ ನಾವು ನೋಡ್ಕೊತೀವಿ ಎಲ್ಲ ಮ್ಯಾಕ್ಸಿಮಮ್ ಡಾಕ್ಯುಮೆಂಟ್ಸ್ ನಾವೇ ಪ್ರೊಸೆಸ್ ಮಾಡ್ತೀವಿ.
Yes Pavan sir, thank you sir, thank you.
Thank you sir.
Yes ವೀಕ್ಷಕರೇ, ಈಗ ಈಗಾಗಲೇ ಮಾಹಿತಿಗಳನ್ನ ಕೇಳಿದ್ರಿ. ಏಷ್ಯಾದ ಅತ್ಯಂತ ದೊಡ್ಡ ಬಡಾವಣೆಗೆ ಹೆಸರುವಾಸಿಯಾಗಿರುವಂತಹ ಆ ಈ ಒಂದು ಬಡಾವಣೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ ಇದು ಸುಸಜ್ಜಿತ ಜಾಗ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆದಷ್ಟು ಬೇಗ ಈ ಒಂದು ಲೇಔಟ್ surya city ಫೋರ್ತ್ ಫೇಸ್ಗೆ ಭೇಟಿ ನೀಡಿ. ಬನ್ನೇರುಘಟ್ಟ ಟು ಜಿಗಣಿ ಮುಖ್ಯ ರಸ್ತೆಗೆ ಹತ್ರ ಇರುವಂತಹ surya city ನಾಲ್ಕನೇ ಹಂತದ ಈ ಒಂದು ಲೇಔಟ್ನಲ್ಲಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಿ. ಕನಸಿನ ಮನೆ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಸೌಲಭ್ಯಗಳು, ಏನೆಲ್ಲ ವಿಶೇಷ ಸವಲತ್ತುಗಳು ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಆ, ಪವನ್ ಅವರು ಕೂಡ ನೀಡಿದ್ರು. ಆದಷ್ಟು ಬೇಗ ನೀವು ಈ ಒಂದು surya city ನಾಲ್ಕನೇ ಹಂತ ಲೇಔಟ್ಗೆ ವಿಸಿಟ್ ಮಾಡಿ. ಆದಷ್ಟು ಬೇಗ ನಿಮ್ಮ ಕನಸಿನ ಮನೆಯನ್ನ ನಿರ್ಮಾಣ ಮಾಡಲಿಕ್ಕೆ ಬುಕಿಂಗ್ ಅನ್ನು ಕೂಡ ಮಾಡುವಂತಹ ಎಲ್ಲ ಸೌಲಭ್ಯಗಳು ಇರುವಂತದ್ದು.